ಇದೇ ನಮ್ಮ ಮನೆ ದೇವ್ರು. ನೆತ್ತಿಗೆ ಎದ್ಬಿಟ್ಟೈತೆ. ಕೂದ್ಲು ಹೊರ್ಟೋಯ್ತಾ? ಮೋಕ್ಷದು ನ್ಯೂ ಲುಕ್ ಅಂತ ಹಾಕ್ತಿ ತಡಿ. Hey guys, welcome back to the new vlog. ಇವತ್ತಿನ ವ್ಲಾಗ್ ಏನ್ ಗೊತ್ತಾ, ತುಂಬಾ ದಿನ ಆದ್ಮೇಲೆ ವ್ಲಾಗ್ ಮಾಡ್ತಿದ್ದೀನಿ. ಆಕ್ಚುಲಿ ಒಂದು ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಡಿಸ್ಪ್ಲೇ ಒಂಟೆ ಹೋಯ್ತು ಬಿಡಿ, ಅದು ಹೊರಟೋಯ್ತು. ಸೊ ಅದನ್ನ ಎಕ್ಸ್ಚೇಂಜ್ ಮಾಡಿ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ತಗೊಂಡೆ. ಅದ್ ಹಂಗೆ ಸ್ವಲ್ಪ ಮೈಂಡಲ್ಲಿ ಏನೇನೋ ಒಂಥರ ನೆಗೆಟಿವ್ ಆಗಿ, ಛೇ ಯಾಕೆ ಹಿಂಗ್ ಆಗೋಯ್ತು, ಏನಕ್ಕೆ ಈ- ಈ ವರ್ಷನೇ ನನಗೆ ತುಂಬಾ ಲಾಸ್ ಆಗಿದೆ. ಅಂದ್ರೆ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಸಿಕ್ಕಾಪಟ್ಟೆ ಲಾಸ್ ಆಗಿದೆ. ಆ್ಯಂಡ್ ಅಷ್ಟೇ ದೇವ್ರು ಕೊಟ್ಟಿದ್ದಾನೆ, ನಮ್ಮ ಮೋಕ್ಷಿಕ ಹುಟ್ಟಿದ್ಲು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ. ಸೊ ಅವಳಿಗೆ ನಾವಿವತ್ತು ಮುಡಿ ಕೊಡೋಣ ಅಂತ ಹೋಗ್ತಾ ಇದ್ದೀವಿ. ಲಾಳನಕೆರೆ ಕದ್ಬೇಳಿ ಹತ್ರ, ಅದು ನಮ್ಮ ಮನೆ ದೇವರು ಅಚಲ ಪರಮೇಶ್ವರಿ, ಶೇಖರ್ ಮನೆ ದೇವರು. ಸೊ ನನ್ನ ಮನೆ ದೇವರು, ಅಲ್ಲಿ ಹೋಗ್ತಾ ಇದೀವಿ. ಅಲ್ಲಿ ಮುಡಿ ಕೊಟ್ಕೊಂಡು ಫಸ್ಟ್ ಮುಡಿ ನಾವು ಅಲ್ಲಿಗೆ ಕೊಡ್ಬೇಕು. ಫಿಫ್ತ್ ಮಂತ್ ಅಲ್ಲಿ ಕೊಡ್ಬೇಕಂದ್ರೆ ಆಷಾಢ ಬಂತು, ಇವಾಗ ನೈನ್ತ್ ಮಂತ್ ಅಲ್ಲಿ ಕೊಡ್ತಾ ಇದೀವಿ. ಧನುರ್ಮಾಸ ಎಲ್ಲ ಕಳ್ಕೊಂಡು ಕೊಡ್ತಾ ಇದೀವಿ. ಇನ್ನೇನ್ ಟೂ ಡೇಸ್ ಹೋದ್ರೆ ಅವಳಿಗೆ ನೈನ್ ಮಂತ್ ಕಂಪ್ಲೀಟ್ ಆಗಿ ಟೆಂತ್ ಟೆನ್ ಮಂತ್ ಆಗುತ್ತೆ. ಸೊ ಅದಕ್ಕಾಗಿ ಇವತ್ತೇ ಹೋಗಿ ಕೊಟ್ಬಿಡೋಣ ಅಂತ. ಅಂಡ್ ಕಮಿಂಗ್ ಸಂಡೇ ನನ್ನ ಹಸ್ಬೆಂಡ್ ಸಹ ಬರ್ತಾ ಇದ್ದಾರೆ. ಇಷ್ಟು ದಿನ ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ, ಇನ್ಮೇಲಾದ್ರೂ ವ್ಲಾಗ್ಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅಂಡ್ ನಾನ್ ತುಂಬಾ ದಪ್ಪ ಆಗ್ಬಿಟ್ಟಿದ್ದೀನಿ <laughs> ಆಂಟಿ ತರ. ಸೊ ಇವಾಗ ಅದನ್ನ ಅದನ್ನ ಅದ್ರದ್ದು ಸ್ವಲ್ಪ ವರ್ಕೌಟ್ ಎಲ್ಲ ನಾನು ಮಾಡ್ತಾ ಇದ್ದೀನಿ. ಇನ್ಮೇಲೆ ನೋಡ್ಬೇಕು, ಒಂದ್ ತ್ರೀ ಮಂತ್ಸ್ ಆದ್ರೂ ಟೈಮ್ ತಗೊಳುತ್ತೆ ಸಣ್ಣ ಆಗೋದಕ್ಕೆ. ಸಡನ್ ಆಗಿ ಸಣ್ಣ ಆಗೋದಕ್ಕೆ ಆಗಲ್ಲ, ನಾವು ಫೀಡಿಂಗ್ ಮದರ್ಸ್ ಆಗಿರೋದ್ರಿಂದ. ನಮ್ ನಮ್ಗೆ ಏನೇ ಒಂದು ಎಫೆಕ್ಟಿವ್ ಆದ್ರೂ ನನ್ನ ಮಕ್ಳಿಗೂ ಅದೇ ಆಗುತ್ತೆ. ಸೊ ಹಾಗಾಗಿ ನಾವು ಫಸ್ಟ್ ಮಗುನ ಕಾನ್ಸಂಟ್ರೇಟ್ ಮಾಡ್ತಾ ನಿಧಾನವಾಗಿ ಸಣ್ಣ ಆಗೋಣ ಅಂತ ಅನ್ಕೊಂಡಿದೀನಿ. ಅಂಡ್ ಇವಾಗ ನಾವೆಲ್ಲರೂ ಮನೆಯವರೆಲ್ಲರೂ ಸೇರಿ ಆ, ಕದ್ಬಳ್ಳಿಗೆ ಹೋಗ್ತಾ ಇದೀವಿ. ಸೊ ನಮ್ಮ ಮನೆ ದೇವರು ಮುಡಿ ಕೊಟ್ಮೇಲೆ ಹೇಗ್ ಕಾಣಿಸ್ತಾಳೆ, ಮೊದ್ಲೇ ಹುಡುಗನ್ ತರ ಕಾಣಿಸ್ತಾಳೆ, ಹುಡುಗಿ ತರ ಒಂಚೂರು ಕಾಣಿಸಲ್ಲ ಮೋಕ್ಷಿಕ. ಸೊ ಇವಾಗ ಹೆಂಗ್ ಕಾಣಿಸ್ತಾಳೆ ಅಂತ ನೋಡೋಣ. ಸೊ ಇವಾಗೆಲ್ಲ ಹೋಗೋಣ. ಹಾ, ನಮ್ಮ ಮನೇಲಿ ಯಾರು ರೆಡಿ ಆಯ್ತಾರೋ ಇಲ್ವೋ, ಇವಳಂತೂ ಚೆನ್ನಾಗಿ ರೆಡಿ ಐತಾಳೆ ಅಲ್ಲ ಯಶಿಕಾ? ಹ್ಮ್
ಕೇಚಿಕೊಡು.
ಯಶಿಕಾನ ನೀನು? ಎರಡ್ ಸ್ಟಿಕ್ಕರ್, ನಾನು ಎರಡ್ ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ. ಮೋಕ್ಷ, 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 ಇವತ್ತು ಕೂದಲೆಲ್ಲ ಹೊರಟೋಗುತ್ತೆ ನಿಂದು. ಹ್ಯಾಪಿ ಬರ್ಡೇ ಮಾಡು, ಹೀಗ್ ಮಾಡು ಹ್ಯಾಪಿ ಬರ್ಡೇನ ಕೈ ಬಿಟ್ಟು. ಬೃಂದ, ಹ್ಯಾಪಿ ಬರ್ಡೇ ಮಾಡ್ರ. Happy birthday to you, happy birthday to you. ಮಾಮೂನ್ ಮುಖ ಹೆಂಗಿದ್ಯಮ್ಮ? ಮಾಮೂನ್ ಮುಖ ಹೆಂಗಿದೆ ಮೋಕ್ಷ?
ತಂಗಮ್ಮ, ತಂಗಮ್ಮ, ನಾನು ನೋಡಿಲ್ಲ. Happy birthday to you, happy birthday to you, happy birthday to.
ಅಯ್ಯಯ್ಯಯ್ಯಯ್ಯ, ಅಕ್ಕನ್ ಮುಖ ಹೆಂಗಿದೆ? ಅಕ್ಕನ್ ಅಕ್ಕನ್ ಮುಖ ಹೆಂಗಿದೆ ಮೋಕ್ಷ? ಅಕ್ಕನ್ ಮುಖ ಹೆಂಗಿದ್ಲಾ?
ಅಯ್ಯ ಅಯ್ಯ, ಹಂಗಿದ್ಯಾ? ಹೆಂಗಿದೆ ಅಕ್ಕನ ಮುಖ ಹೆಂಗಿದೆ? ಹಂಗಿದ್ಯಂತೆ. ಬೆಳಗ್ಗೆಯಿಂದ ಹೊರಟಿರೋದು, ಇನ್ನೂ ಹೊರಡಕ್ಕಾಗಿಲ್ಲ. ನಮ್ಮ ಮನೇಲಿ ಎಲ್ಲರೂ ಇದ್ದಾರೆ. ನಮ್ಮ ಮನೇಲಿ ಒಂದ್ ಟೆನ್ ಮೆಂಬರ್ಸ್ ಇದೀವ, ಎಲ್ಲರೂ ಹೊರಡ ಹೊರಡ್ಬೇಕು. ಸ್ನಾನ ಮಾಡ್ಕೊಂಡ್ರೆ ತುಂಬಾ ಲೇಟ್ ಆಯ್ತು. ಅಂಡ್ ಇವಾಗ ಮ್, ಬೇಗ ಬೇಗ ಹೊರಡ್ಬೇಕು. ಅಲ್ಲಿ ಮುಡಿ ತೆಗಿಯೋರು ಇರ್ತಾರೋ ಇರಲ್ವೋ ಗೊತ್ತಿಲ್ಲ, ನೋಡೋಣ.
ಇಲ್ಲಿ ಅವ್ವ ಟಾಟಾ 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 ಚಿನ್ನಮ್ಮನ ಟಾಟಾ ಟಾಟಾ ಬರೋ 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 ಇಲ್ಲಿ ಬರೋ ಇಲ್ಲಿ ಬರೋ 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 ಮೋಕ್ಷಮಣಿ ಎಲ್ಲ ಮೋಕ್ಷಮಣಿಲ ಬಾ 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 ಮೋಕ್ಷಮಣಿ ಬಾ ಬಾ.
ಅವ್ವ ಬಾಬಾ ಬಾಯ್ ಬಾಯ್ ಮಾಡು, ಬಾಯ್ ಮಾಡು. ಕೂದೆಲ್ಲ ಹೊಂಟೋಯ್ತದಲ್ಲವ ಬೋಚು, ಜುಟ್ಟಾಗಂಗಿಲ್ಲ. ಇದೇ ನಮ್ಮ ಮನೆ ದೇವ್ರು ಕೋಡಿಲಿಂಗೇಶ್ವರ ಅಂತ.
ಆ?
ಇಲ್ಲೇ ಮುಡಿ ಕೊಡೋದು. ಇಲ್ಲಿ ಮುಡಿ ಕೊಟ್ಮೇಲೆ ಊರೊಳಗಡೆ ಅಚಲ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕು.
ಇದು ಕೋಡಿಲಿಂಗೇಶ್ವರ ಅಂತಲ್ಲ ಇಲ್ಲಿ ಏನೋ
ಹ್ಮ್ ಹ್ಮ್
ಓಯಕ ಚೆನ್ನಾಗಿದ್ಯಾ?
ನಮ್ಮಪ್ಪ ಅದು ಆ? ಚೆನ್ನಾಗಿದೆಯಾ?
ಮುತ್ತಕೊಡ ತೆಗಿ, ಮುತ್ತ ಕೊಡು ಇಲ್ಲಿ, ಮುತ್ತ ಕೊಡು ಇಲ್ಲಿ ಇಲ್ಲಿ.
ಹ್ಮ್. ಕೊತ್ತಿ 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 ಪಚ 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 ಕೊತ್ತಿ.
ಪಾಚು ಪಾಚು ಪಾಚು, ಬಂದು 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 ಬಂದು. ಹಿಂಗೆ ಎತ್ತಿಗೆ ಎತ್ಬಿಡಿ, ಹಿಂಗೆ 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 ಹಿಂಗೆ.
ನಾನು ನಾನು ಇದು ಇಟ್ಕೊತೀನಿ, ನಂದು ಇದು ಕಣೋ ಬೃಂದು.
ಇದು ಯಾವ್ದು ಮಿಡಿ ಇದು? ಬೇಡ ಹೋಗು. ಅವನ್ ಎಲ್ಗೋ ಏನೋ ಮಾಡಕ್ ಹೋಗಿದ್ದ, ವಿಡಿಯೋ ಮಾಡ್ತೀನಿ ಅಂತ ಹೆಂಗಾಡ್ತಾರ ನೋಡು.
ಬಾ ಇತ್ತಾಗಿ ಹಂಗಲ್ಲ ಅಕ್ಕ.
ಗೊತ್ತಿತ್ತು ಮಂಗನಿಂದ ಮಾನವ ಅಂತ, ಈಗ ನಿಮ್ಮನ್ನೋಡೆ ಪ್ರೂವ್ ಆಗಿದ್ದದು.
ಈ ಬಾಬಾ ತೆಗಿರ್ಲ ಹಂಗಯ್ಯ.
ಯಾಕೆ ಕೂತ್ಕೋತೀಯ?
ಇಲ್ಲ, ಏನ ಕುತ್ಕತೀನಿ. ಬಾಸುಲಿ ಹಂಗ್ ಮಾಡ್ಯಾರ ನೋಡು. ಬಾಸುಲಿ
ಎಲ್ಲಾಯ್ತು ಮೋಕ್ಷ? ಮೋಕ್ಷ ಕೂದ್ಲು ಇವತ್ ಲಾಸ್ಟ್, ಇವತ್ ಲಾಸ್ಟ್ ಕೂದ್ಲು.
ಇಷ್ಟು ನೋಡ್ತಾರೆ ಮಾತ್ ಮಾಡಿ.
ಮೋಕ್ಷ.
ಕಿಲಿ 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 ಕಿಲಿ.
ಏ ಏನಾರು ಏನಾರು ಬಂದು ಏನಾರು ಇರ್ತೈತಿ ಅವ್ರೇನೋ ಈ ಕಡೆ ಆ ಕಡೆ ಮನೆ ಟ್ಯಾಂಕ್ನ ಐತಿ ಇಲ್ಲೇ.
ಹೊಗಳಿ ಹೊಗಳಿ, ನಿನ್ನು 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 ಸರಿ ಇಲ್ಲ ನಿನ್ನ.
ಬಂದೆ ಬಂದೆ ಮಕ್ಷಿ. ಇಡ್ಕಲಿ.
ಬಂದೆ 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 ಬಂದೆ.
ಅವ್ವ.
ಅಪ್ಪ ಅನಿಗ.
ಅವ್ವ ನಾವ್.
ಅಪ್ಪ ಅನಿಗ.
ಚಿನ್ನಮ್ಮ.
ಚಿನ್ನಪ್ಪ ಅನು. ಬೈ ಈಗ ಬೈ.
ಬರ್ಬೇಕ ಏ ಎಲ್ಲ ಕೋಲ ಮೂಕ್ಷಮಣಿ ಎಲ್ಲವಳ?
ಬೈತವ್ರಲ್ವಾ?
ಓ, ಮೂಕ್ಷಮಣಿಗೆ ಅಡಿ ಬರ್ತಾರ.
ಅಯ್ಯೋ
ಅಜ್ಜಿ.
ಅವ್ವೆ ಕಣ, ಒಡಿಯೋ ಚುಮ್ಮಿಡವ ಅಜ್ಜಿಗೆ, ಮುತ್ತಜ್ಜಿಗೆ ಒಡಿಯೋಣ.
ಅವ್ವ.
ಒಂದೇ ಮಧ್ಯೆ ಮಕ್ಷಿ ಮಧ್ಯೆ ಮಧ್ಯೆ
ಮೋಕ್ಷಮಣಿ ಓ ಬಾಯಿಗೆ ಇಟ್ಕೊತಾರದು.
ಮಕ್ಷ ಮಧ್ಯೆ ಮಧ್ಯೆ ಮಕ್ಷ.
ಚೈನ್ ಇರೋದು ಚಿನ್ನ ಇರೋದು ತಿನ್ನಕ? ಚಿನ್ನ ಏನ್ ತಿಂತೀರಾ ಅಂತ ಕೇಳ್ತಾರೆ, ನೀನ್ ತಿಂತಿದ್ಯಲ್ಲ.
ಮಕ್ಷ.
ಹೇಳ್ತತ್ ನೋಡೀಗ.
ಈಗ ನೋಡಿ ಗಳ್ತಾಳೆ ಸುಮ್ನಿರು.
ಮಧ್ಯೆ ಮಧ್ಯೆ ಮಧ್ಯೆ.
ಯಾರವ? ಅವ್ವ.
ಹಂಗ್ ಮಾಡ್ಬೇಡ, ಹಿಂದೆ ಅನ್ಕೋ ಸುಮ್ನೆ. ನೋಡು, ಚಿನ್ನ ಇರೋ ತಿನ್ನಕ?
ಮೋಕ್ಷಮಣಿಯ.
ಚಿನ್ನ ತಿನ್ನಕ ಇರೋದು? ಹಾ, ನೀನ್ ಯಾಕೆ ಚಿನ್ನ ತಿಂತಾರ ನೀನು?
ಅವ್ವ, ಅಡ್ದೇನ ಹಿಂಗ ಹೊಡ್ದಾಳ ಹಿಂಗ.
ಅಯ್ಯೋ ದೇವ್, ನೀನ್ ಒಳ್ಳೆ ಡೌರಾಣಿ ಐತಿ ಬಿಡವ.
ಅವ್ವ, ಇಲ್ಲೋಡ.
ನೀನ್ ಫ್ಯೂಚರ್ ನನಗೆ ಕಾಣಿಸ್ತೈತ್ ಕಣವ, ನೀನ್ ಒಳ್ಳೆ ಡೌರಾಣಿ ಐತಿ.
ಅಲ್ಲಿ ಬಿಟ್ಟು ಎಕ್ಕ.
ಅಯ್ಯಯ್ಯ, ನಂಗೆ ಬಿಡ ಬಿಡಕೈತಲ್ಲ.
ಅಲ್ಲಿ ಅಮ್ಮ.
Thank you ಮಗಳೇ.
Thank you. ತಗೋ.
ಬೇಡ.
ಹಂಗೆ ಬಂದಣ.
ಕೊಟ್ನಲ್ಲಿ.
ನಾನು
ಬರೀ ಹಿಂಗೆ ಚಾಕಡೆ ಕಿತ್ತಾಡೋದು ಇವು. ಏನಂತ ಅಂದೆ ಅವನಿಗೆ ನೀನು ಯಶಿಕಾ? I love you ಹೇಳ್ದ? ಹೇಳು.
ಅಲ್ಲಿ ಬಿಟ್ಟು
ಯಪ್ದಿರ. ಓ ಓ ಸಮಾಧಾನ ಸಮಾಧಾನ. ಮಚ್ಚ, ಏನದು? ಕೂದ್ಲು ಹೊಂಟೋಯ್ತಾ?
ಅದನ್ನ ಒಯ್ಬರ ಒಸಿ ಕುಡ್ದಿಲ್ಲ.
ಕೂದ್ಲು ಹೊಂಟೋಯ್ತಾ?
ಸುಮ್ನಿರ್ತಾನೆ.
ನೆಗ್ಲಿಕೆ ಬರಲ್ಲ ಹೆಂಗ್?
ಓ, ಈಗ ಚೆನ್ನಾಗ್ ಕಾಣ್ತಾಳೆ. ಈಗ ಸೂಪರ್ ಆಗಿ ಕಾಣ್ತಿದ್ಯಾ ಮೋಕ್ಷ? ಅವ್ರ ಅಪ್ಪನ್ ತರ ಕಾಣ್ತಾಳೆ ಈಗ.
ಮೇಲಿಂದ ಮಾಡಕ್ಕಾಯ್ತು.
ಈಗ ನೋಡಿ ಎಷ್ಟ್ ಚೆನ್ನಾಗ್ ಕಾಣ್ತಾಳೆ.
ಮಕ್ಷ.
ಮೋಕ್ ಮೋಕ್ಷದು ನ್ಯೂ ಲುಕ್ ಅಂತ ಹಾಕ್ತಿ ತಡಿ, ಫೋಟೋ ತೆಗ್ದ್ಬಿಟ್ಟ.
ಹಲೋ. ಹಲೋ.
ಅಮ್ಮ, ನಾನು ತಲೆ ಕುಡ್ಕ.
ನ್ಯೂ ಲುಕ್ ಅಂತ ಹಾಕದ ಮೋಕ್ಷದ ಫೋಟೋ ತೆಗ್ದು.
ಹಾ, ಹೇಳಿ.
G G.
ಅಯ್ಯೋ, ಏನಾಯ್ತು?
ಅದು ಚೀಟಿ ಇದು.
ಮೊಲಿ ಕಚ್ಗುಳಿ.
ಅದ್ ಹೆಂಗಂತೈತಪ್ಪ ಬಗಾರು? ಬೆಕ್ಕ ಹೆಂಗ ಅನ್ನೋದು?
ಅದು ಸೌಂಡ್ ಗೊತ್ತಾಯಿಲ್ಲ.
ಬಾ ಬಾ ಬಾನು ಬಾ ಬಾ ಕರಿ.
ಬಾ ಬಾ. ಹೊತ್ತಿದಂಗೆಲ್ಲ ಅರ್ಜಿ ಬಿಡ್ತಾಳ. ಹೆಂಗವ?
ಬಾಬಾ.
ಬಾ ಬಾ
ಆ ಕಡೆಗೆ ಹೋಗ್ಲಕ್ ಕೂದ್ಲು ಹಾಕ್ತಾರ ನಿನ್ ಮೇಲೆ.
ಮಕ್ಷ ತಾತಾನ.
ಬಾ ಬಾ.
ತಾ ತಾ ತಾ.
ಇಷ್ಟ.
ಏನು ಶಿಖಾ? ಹಾ,
ನಿನ್ನೆ ಮುಡಿ ತೆಗಿ ತಂದಿಲ್ಲ ನಾವು. ನಿನ್ನೆ ಮುಡಿ ಇಲ್ಲಿ ಫ್ರಂಟ್ ಅಲ್ಲಿ.
ಇವ ಇವ ಇಷ್ಟ್ ಮಾತ್ರ ತಗ್ಸನಾ?
ಫ್ರೆಂಚು.
ಇವು ಫ್ರಂಟ್ ಮಾತ್ರ.
ಕೊತ್ತಿ ಹೆಂಗ ಅನ್ನೋದು ಮಕ್ಷು?
ಇ- ಇದು ಫ್ರಂಟ್ ಮುಂದೆ ಹಿಂಗ್ ಬರುತ್ತಲ್ಲ, ಅದ್ ಮಾತ್ರ ತಗ್ಸ್ಬೇಕಾ?
ಕೊತ್ತಿ ಹೆಂಗಂತವ?
ಹ್ಮ್, ಓಕೆ.
ಅಲ್ಲಿ ಚಿಬಿ ಬುವ ಬುವ ಚಿಬಿ ಹೆಂಗಪ್ಪ?
ಇದು ಜುಟ್ಟಾಗಂಗ್ ಇಷ್ಟೆಷ್ಟು ಬಿಡ್ಸ್ಬಿಟ್ಟು ನೆಲನೂ ಕೆರ್ಸಾಕದ?
ಈ ತಗ್ಗಿ ನಿಂಗ್ ಮಾಡ್ಕೊಡು ನಂಗೆ.
ಆಮೇಲೆ ಏನಾರ ಸಿಕ್ತಾಗ ತಗ ಮಾಡ್ಕೊಬಿಟ್ಟಿಯ.
ಅಂತ.
ಹ್ಮ್ ಹೆಂಗ್ ಕಾಣ್ತಿದ್ದೀರ ನೀವು? ಏ ಏನೇ?
ಮುಚ್ಚು ಆಡಿಡು ಒಂದು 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 ಬೆಕ್ಕು ಬೆಕ್ಕು ಬೆಕ್ಕು.
ಹಾಡೇಳೊಂದು ಹಾಡೇಳು.
ಹೇಳು.
ನಾನು ಒಂದ್
ಎಳ್ನೀರು ಒಯ್ಬೇಕಾಯ್ತು ಬೆಚ್ಚಗಳಿಗ.
ಏ
ಅಕ್ಕ, ಏಶಕ್ಕಂಗೆ ತಣ್ಣೀರ್ ಉದಿದ್ರ ಬಿಸಿನೀರು ಉದಿದ್ರ?
ಆಚಾರ ಪರಮೇಶ್ವರಿ ಕೋಡಿಲಿಂಗೇಶ್ವರನ್ ಪಾದಗತಿ ಗೋವಿಂದ ಗೋವಿಂದ.
ಬಿಸ್ನೀರೇ, ಇವರೇ ಬಿಸ್ನೀರ್ ಕಾಯಿಸ್ಕೊಡ್ತಾರೆ ದೇವಸ್ಥಾನದಲ್ಲಿ.
ತಣ್ಣೀರ್ ತಣ್ಣೀರು ಕೊಟ್ಟು ತಣ್ಣೀರು ಸ್ನಾನ ಮಾಡಿಸ್ಬೇಕು.
ನಿಮ್ಗೆ ಯಾರಿಗೆ ಕೊಟ್ಟ ಬಸ್ಬಿಟ್ರಿ ಈಗ?
ಅಲ್ಲೇ.
ಅಲ್ಲೇ ಸಿಗ್ತತಲ್ಲ ಪಂಚಕೊಂಡ.
ಹಾ ಸಾಕು, ಪಂಚ ಕುಡಿ, ಪಂಚ ಕುಡಿ. ಬಾ ಬಾ ಬಾ.
ಇಲ್ಲಿ ಶಿಬಿ ಶಿಬಿ ಹೆಂಗ ಪರ್ಚದು?
ಅಲ್ಲಿ ಸಿಬಿ ಸಿಬಿ.
ಫೋನ್ ಎಲ್ಲ ಬೃಂದ ನಮ್ದು.
ಶಿಬಿ ಹೆಂಗ ಪರ್ಚದು?
ಹಾ, ಫೋನು ಲಾಕ್ ಮಾಡ್ತೀನಿ.
ಜಿಜ್ಜಿ ಜಿಜ್ಜಿ ಒಳ್ಳೇದು ನೋಡಪ್ಪ. ಎದ್ರುಕೊಂಡ್ಲು.
ಅಕ್ಕ, ಚಿನ್ನಿ ಅಕ್ಕ.
ರಾಮ ಸೀತಾ ರಾಮ ಸೀತಾ ರಾಮ ಸೀತಾ ರಾಮ ಸೀತಾ ರಾಮ ಸೀತಾ ರಾಮ ಸೀತಾ. ದೇವಸ್ಥಾನಕ್ಕೆ ಬಂದಾಗ ರಾಮ ಸೀತಾ ಮಾಡ್ಬೇಕು. ಮಾಡು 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 ಮಾಡು. ರಾಮ ಸೀತಾ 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 ರಾಮ ಸೀತಾ.
ಹೂ ಮಾಡ್ತಿದ್ವಿ.
ಮೋಕ್ಷ
ಸುಮ್ನಿರ್ಲಾ ತೆಗೆದು.
ಜಿಜ್ಜಿ ಸಿಬಿ ಸಿಬಿ.
ಅಲ್ಲಿ ಶಿಬಿ, ಅಲ್ಲಿ ಶಿಬಿ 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 ಅಲ್ಲಿ.
ಏ
ಹೊಗಳ ಗಳ ಗಳ ಆರಮೆ ಕಿತ್ಕೊತಾವಳೆ. ಇಲ್ಲಿ ಇಲ್ಲಿ.
ಜಿಜ್ಜಿ ಮೋಕ್ಷು ಮೋಕ್ಷಿಕಾ ಅಚ್ಚಿ ಕಳಿ ಗುಮ್ಮ.
ಮೋಕ್ಷ ಇಲ್ಲಿ.
ಕೊಡು ಆಶೀರ್ವಾದ ತಗೋ.
ಬಂದಿರ್ಲ ಆಶೀರ್ವಾದ ರುದ್ರಣ ಯಶಿಕಾ.
ಬರಪ್ಪ ಇಲ್ಲ, ನಾನು ಹೆಂಗ್ ಮಾಡ್ದೆ ಹೆಂಗ್ ಮಾಡ್ಬೇಡ.
ಹ್ಞೂ, ಅವಳು
ನಾನು ಹೆಂಗ್ ಮಾಡ್ದೆ ಹೆಂಗ್ ಮಾಡು.
ಅಕ್ಕ.
ಅವಳು ಮಾಡ್ತಾಳೆ, ಎಲ್ಲ ಕಲ್ತ್ಕೊಂಡಳು ನೋಡಿ. ಹೂವಾ ಅವಳು ಚೆನ್ನಾಗಿ ಯಾರು ಮಾಡಲ್ಲ ಈಗ.
ಕಣ್ಣಿಗೆ ಕಣ್ಣಿಗೆ ಒತ್ಕೋಬೇಕು ಹಿಂಗೆ.
ಅಷ್ಟು ಚೆನ್ನಾಗಿ ಆಶೀರ್ವಾದ ತಾಳೋದು ಯಾರು?
ಕಣ್ಣಿಗೆ ಹಿಂಗ್ ಹಿಂಗ್ ಅನ್ಬೇಕು.
ಹಾಗೆ.
ಹಂಗೆ.
ನೋಡಿ
ಹಿಂಗೆ ಅಲ್ಲ, ನೋಡ್ಕೋ ಅಮ್ಮನ ಹಂಗೆ ಮಾಡ್ಬೇಕು.
ಹೂವ ಪಾಪ ಹೊಟ್ಟೆ ಹಸ್ದಕ್ಕೆಲ್ಲ ತಿನ್ನಿಸ್ಬೇಕು ಬಂದು.
ಫೋನ್ ಬಿಡ್ಬೇಕು.
ಬರ ಬಂದು.
ಫೋನ್ ಯಾರಿಗೆ ಕೊಡ್ಲಿ?
ಬಾ ಕೊಡು. ಸಾಕು ಕೊಡು.
ಕೊಡ್ತಾರೆ ಕೊಡ್ತಾರೆ. ಅಲ್ಲ, ಬಾಳೆದೆಲ್ಲ ಕೊಟ್ಟಿಲ್ಲ ಅಂತ ಕೈಗೆ.
ಅದೇ ಬಳೆಯಲ್ಲೇ ಬಳೆಯಲ್ಲೇ
ಹ್ಞೂ
ಹ್ಮ್.
ಹ್ಞೂ ಕೊಡು.
ಮಾಡಿದ್ದು. ಬೆಲ್ದಾನ ಆದರೆ ಬೆಳಗಿನ ಮಾಡ್ಕೊಂಬತ್ತೀವಿ, ಇವೆಲ್ಲ ಆಗಾಗ್ಗೆ ಮಾಡ್ಕೊತೀವಿ.
ಹ್ಞೂ ಹ್ಞೂ.
ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಅಲ್ಲಿ ಪಪ್ಪ ನೋಡ್ತೀನಿ.
ನಾಳೆ ಪಪ್ಪ ಬರ್ತಾರೆ.
ಓಂ ನಮೋ ಗಣಪತಿಯಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಅಜ್ಜಿ ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡಪ್ಪ. ಹ್ಞೂ, ಕೊಡು.
ಯಾಯ್. ಸಾಕಾಕ?
ನಮ್ಮದು ಹೊಡೆದಾಕ್ತೀನಿ.
ಈ ಕಡೆ ತಿರುಗ್ಸಕ ಒಂದ್ಸಲಿ ಮಕ್ಷು.
ಅಜ್ಜಿ ಕೊಡೋಣ.
ಆಯ್ತು.
ಇವಳಿಗೆ ಹೂವು ಮಾಡಿಸ್ಬಾರ್ದು ಹಿಂಗೆ. ಅವಳು ಹಿಂಗೆ ಗೊತ್ತಾಗ ಚಿಚ್ಚಿ.
ಅಲ್ಲಿ
ಇಲ್ಲಿ ಬನ್ನಿ, ಹೊರ್ಗಡೆ ಒಳಗಡೆಗೆ ಬನ್ನಿ. ನಾವು ಎಲ್ಲ ಆಶೀರ್ವಾದ ತಗೊಳ್ಳಿ.
ನಾವು
ಹ್ಞೂ, ತಡಿ ಅಲ್ಲ, ಆಶೀರ್ವಾದ ತಗೊಳ್ಳೋಣ. ಇಲ್ಲಿ.
ಶಿವಾಯ ನಮ ಇಷ್ಟ ಸಿದ್ಧ.
ಅಯ್ಯೋ ಅಯ್ಯೋ, ಇದು ಇದು ನೋಡಿ, ಇಲ್ಲಿ ನೋಡಿ, ಇದು ಮತ್ತೆ.
ದಾಸಪ್ಪ ಹಿಂಗಂದಿದ್ದು ಹೇಳ್ತಾರಲ್ಲ.
ಹ್ಞೂ, ಎದು ಏಳು ಹಿಂಗ
ಇಲ್ಲ ಬಿಡ, ಪಾಪ
ಪಾಪನೆಲ್ಲ
ಅಲ್ಲ, ಅವ ಹಿಂಗಂತಿದ್ರು, ಇದು ಹಿಂಗಂತಿತ್ತು.
ಇವತ್ತು ಹಿಂಗಂತಂತೆ.
ಮಕ್ಳು ಹೆಂಗ್ ಕಣವ, ದೊಡ್ಡವ್ರು ಏನು ಮಾಡ್ತಾರೆ ಅದು ಮಾಡ್ತಾರೆ.
ಆ ಮಾಡ್ಬೇಕು.
ಮಂಗಳವಾರದೊಳಗೆ
ಇಟ್ಕೊಂಡ್ರು
ಹ್ಮ್.
ವಾ.
ಹ್ಞೂ, ಅದಕ್ಕೆ ಬಾಳೆಹಣ್ಣು ಹಾಕು.
ಅಡಿಗೆ ನಾಯಿಗೆ ಹಿಂಗೆ ಕಾಕಕ್ಕೆ ಹೋಗಿತ್ತೈತೆ, ಎಲ್ಲ ಎಳ್ಕೊಂಬಂದೈತೆ.
ಏನು ಹೆಂಗೋಯ್ತಿತ್ತು ತೋರ್ಸು ಹೆಂಗೋಯ್ತಂತ.
ಹಿಂಗೆ
ಆಮೇಲೆ ಮುಂದಕ್ ಬಾ,
ಹಿಂಗ್ ಹೋಯ್ತೈತೆ.
ತೋರ್ಸು.
ಮುಂದೆ ಹಿಂಗ್ ಹೋಯ್ತೈತೆ ಹಿಡ್ಕೊ.
ಹೌದಾ?
ಹಂಗ ಬಿಟ್ಟು ಕೊಟ್ಟೆ.
ಒಂದ್ ಎರಡ್ ಸತಿ ಬಾ ಹಿಂಗೆ ಅಂಗಡಿಗೆ ಬಾ, ಹಂಗೆ ಬಾ.
ಹೋದ್ಸಲ ಬಂದಾಗಿದ್ದೆಲ್ಲ ಬಾಗಿ ತಂದಿತ್ತು, ಬೆಳ ಬೆಳಗ್ಗೆಲ್ಲ ಬಂದದ್ದು.
ಹಾ ಮಾ, ಹೆಂಗೆ ಹೆಂಗೆ ಹೆಂಗ್ ಬಂತು ನಾಯಿ?
ಡಿಂಗ ಡಿಂಗ ಡಂಗ.
ಜಿಟ ಜಿಟ
ಜುಟ್ಟಿಲ್ಲ ಈಗ ಬಾಡಿ.
ಜಿಟ ಬಾಡಿ ಬಾಡಿ ಮತ್ತು ಬಾಡಿ ಮತ್ತು ನಿನಕ್ಕು ಆಮ್ಯಾಗಿಡಿ.
ಅಯ್ಯೋ ಅಯ್ಯೋ ಅಯ್ಯೋ, ಮುದ್ದು ನೋಡವ ಎಲ್ಲಾರ್ದು ಮುದ್ದು ಜಾಸ್ತಿ ಆಗ್ಬಿಟ್ಟೈತೆ. ಏ ಹಿಂಸೆ ಬರ. ಎಲ್ಲ ದೇವಸ್ಥಾನನೂ ಮುಗಿಸ್ಕೊಂಡು ಇವಾಗ ಊರಿಗೆ ಹೋಗ್ತಿದೀವಿ. ಆಯ್ತು ಎಲ್ಲ. ಸ್ವಲ್ಪ ಬಿಸಿಲಿದೆ, ನಿನ್ನೆ ಮೊನ್ನೆ ಎಲ್ಲ ಚೆನ್ನಾಗಿತ್ತು ವೆದರ್, ಇವತ್ತು ಸಿಕ್ಕಾಪಟ್ಟೆ ಬಿಸಿಲಾಗ್ಬಿಟ್ಟಿದೆ.
ತಮ್ಮ, ನೀ ಸ್ಟ್ರಾಂಗ್ ಇದೆಯಾ ಇಲ್ವೋ ನೋಡಮ್ಮ, ಗುಂಡೆ
ಒಳ್ಳೆ ಒಳ್ಳೆ ಚೆನ್ನಾಗಿ ಒಳ್ಳೆ ಒಳ್ಳೇದು ಚಾಲೆಂಜ್ ಹಾಕಿದ್ದಾನೆ.
ಡ್ರೈವ್ ಮಾಡ್ತೀನಿ.
ಅಯ್ಯ ಎತ್ತ ಎತ್ತಲ ಬೃಂದು.
ಏ ಫಸ್ಟ್ ನೀನು ಎತ್ಲ ಕೊಳ್ಸರಿ ಹಿಡ್ಕೊ, ಎತ್ತೀನಿ ನಾನು.
ಹ್ಮ್ ಸಾತೇನಹಳ್ಳಿ.
ಸರಿ ಹೇಳಿ.
ಹ್ಮ್
ಅಷ್ಟೆಲ್ಲ ಮೇಕೆ.
ಓ ಕಮ್ಮ, ಅಲ್ಲಾಡ್ಸಕ್ಕಾಯ್ತಲ್ಲ ಅಂತ ಕೈ.
ಆಯ್ತಾ?
ತಡಿ, ಅಲ್ಲಾಡ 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 ಆಂಟಿ. ಈಗ ಬಂದ್ರು ಮಾರಿ ಮುತ್ತವರು, ಅಲ್ಲಾಡ್ಸಕ್ ಆಯ್ತಲ್ಲ ಕೈ.
ಎಲ್ಲ ಎತ್ತಿದ್ದು.
ಎತ್ತ ನೋಡೀಗ.
ಕೈ ಮೊಳಕೈ ನೋವಲ್ಲ.
ಓಯ್ಯ, ಎನ್ಕರೇಜ್ ಮಾಡ್ಲಾ? ದೊಡ್ಡಮ್ಮ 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 ದೊಡ್ಡಮ್ಮ.
ದೊಡ್ಡಮ್ಮ ದೊಡ್ಡಮ್ಮ.
ಒಬ್ರದ್ದು ನಾನ್ ಟ್ರೈ ಮಾಡ್ತೀನಿ.
ಓ ಬೃಂದು ಬೃಂದು, ಆಗಲ್ಲ ಬಾ ಬೃಂದು.
ಸರಿ, ನಾನು ನಾನು ಎಷ್ಟು ಟ್ರೈ ಮಾಡ್ತೀನಿ.
ಎತ್ತಕೈತೆ ಇಲ್ಲ ಅಷ್ಟು ತೂಕ ಐತೆ.
ಏಯ್ ಏಯ್ ಏಯ್,
ಸರಿ ಕೇಳ ಬಿಡು.
ಹೆಂಗಸ್ರತ್ತಲ್ವಾ?
ಏನು?
ಅಲ್ಲ, ಎತ್ತಕಕ್ಕಲ್ಲ.
ಹಾ ಹಾ, ನಿಮ್ಮವ್ವ ಎಲ್ಲ ಈಗ ಎತ್ತಿದ್ಲು, ನನ್ನೇ ಎತ್ತಲ್ಲ ನಿಮ್ಮಮ್ಮಿ. ಅಲ್ಲೇ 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 ಆಂಟಿ, ನೀನ್ ಅಲ್ಲಾಡೋದಲ್ಲ, ಕಲ್ಲಲ್ಲಾಡ್ಬೇಕು.
ನೀನ್ ಎತ್ತ ನೋಡ.
ಮಾಡಾಯ್ತು, try, will try will try once.
ನೋಡೋಣ. ಜಾಸ್ತಿ ಮಾತಾಡ್ತೀಯ, ಜಿಮ್ಗೆ ಹೋಗ್ತೀನಿ ಅಂತೀಯಲ್ಲ, ಆಯ್ತು.
ಆಗಲ್ಲ.
ಜಿಮ್ಗೆ ಹೋಗೋದು ವೆಷ್ಟೇ.
ಏ ಒಂದು ಹಂಡ್ರೆಡ್ ಕೆ ಜಿ ಮೇಲಿದೆ,
ಆಗಲ್ಲ ಎತ್ತಕ್ಕೆ. ಯಾಕೆ?
ಒಂದು ಹಂಡ್ರೆಡ್ ಕೆ ಜಿ ಮೇಲಿದೆ.
ಎತ್ತಕ್ಕಾಗಲ್ಲ.
ಎತ್ತು, ಕಮಾನ್ ಕಮಾನ್ ಕಮಾನ್.
ಇಲ್ಲಿ ಯಾರ
ಅಯ್ಯೋ ಅಯ್ಯೋ ಅಯ್ಯೋ,
ಇವರೆಲ್ಲ ತೆಗ್ದರು.
ಹಾ ಆಗಲ್ಲ ಬಾ. ಏಯ್ ಬಾರ. ಹಂಗೆ ನಮ್ಮ ಮನೆಗೆ ಹೋಗ್ತಾ ಆನ್ the ವೇನಲ್ಲಿ ಸಾಯಿಬಾಬಾನ ದೇವಸ್ಥಾನ ಸಿಗುತ್ತೆ, ಇರಿಸಾವೆದು. ಸೊ ಅಲ್ಲಿಗೆ ಬಂದಿದ್ದೀವಿ. ನಮ್ಮ ಅಪ್ಪ ಅಮ್ಮ ಯಾವತ್ತೂ ಬಂದಿರಲಿಲ್ಲ, ನಾನು ತುಂಬ ಸಲ ಬಂದಿದ್ದೀನಿ. ತುಂಬ ಸಲ ಅಂದರೆ ಒಂದು ಎರಡು ಸಲ ಬಂದಿದ್ದೀನಿ ಅಷ್ಟೇ.
ಆಮೇಲೆ ಏನೋ ಅನ್ಕೊಂಡ್ ತೆಗಿದ್ರೆ ಬರ್ತದೆ. ಏನದು?
ಓದು.
ಕಣ.
ಹ್ಮ್ ಲಿಂಗ ಶ್ರೀ ಸಾಯಿ ಲೀಲಾಮೃತದ ಪಾರಾಯಣ ಮಾಡಿ ನಿಮ್ಮ ವಿರೋಧಿಗಳು ನಿಮ್ ನಮ್ಮನ್ನೇನು ಮಾಡಲಾರರು.
ಇಲ್ಲಿ. ಹೌದಾ? ನಾನು ಎತ್ತೀನಿ ತಗೋ.
ಸ್ವಲ್ಪ ಹತ್ರ. ಫೈನಲಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಯ್ತು. ಇವಾಗ ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಆಕ್ಚುಲಿ ಬರೀ ಹುಡುಗನ್ ತರನೇ ಕಾಣಿಸ್ತಾಳೆ ಅವಳು. ಸೊ ನಮ್ಮ ಆಂಟಿನ ಅಲ್ಲೇ ಬಸ್ ಸ್ಟ್ಯಾಂಡ್ ಡ್ರಾಪ್ ಮಾಡಿ ಬರ್ತಾ ಹಂಗೆ ಊಟ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಫುಲ್ಲು ಟಯರ್ಡ್ ಆಗ್ಬಿಟ್ಟಿದೀವಲ್ವಾ, ಕಾಣಿಸ್ತಿದೆ. ಹೋಗಿ ಮಗುನ ಎತ್ಕೊಂಡು ಇದೆಲ್ಲ ದೇವಸ್ಥಾನಕ್ಕೆ ಹೋಗೋದು ಒಂದಾದ್ರೆ, ಡ್ರೈವಿಂಗ್ ಮಾಡೋದೇ ಒಂದ್ ದೊಡ್ಡ ತಲೆನೋವು ನನ್ಗೆ. ಅದ್ರಲ್ಲಿ ಬೇರೆ ಬ್ರೇಕ್ ಬ್ರೇಕ್ ಪ್ಯಾಡ್ ಬೇರೆ ಲೂಸ್ ಆಗ್ಬಿಟ್ಟಿತ್ತು ಒಳಗೆ, ಅದು ಬೇರೆ ಭಯ ಆಗ್ಬಿಟ್ಟಿತ್ತು ಎಲ್ಲಿ ನಿಂತ್ಕೊಬಿಡ್ತು ಅಂತ. ಸೊ ಇವಾಗ ಇಲ್ಲಿವರೆಗೂ ಯಾರು ನನ್ನ ವ್ಲಾಗ್ಸ್ ನೋಡಿದ್ರೆ ಅವರೆಲ್ರಿಗೂ thank you so much. And ಇನ್ಮೇಲೆ ವ್ಲಾಗ್ಸ್ ಕಂಟಿನ್ಯೂ ಆಗಿ ಬರುತ್ತೆ ಬರುತ್ತೆ ಅಂತ ಹೇಳ್ತೀನಿ, ಬಟ್ ಮಾಡೋಕ್ಕಾಗ್ತಾ ಇಲ್ಲ. ಆ, ಇಲ್ಲ ಇನ್ಮೇಲೆ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಪೋಸ್ಟಿಂಗ್ಗೆ ಎಲ್ಲಿ ಹೋಗ್ತಿದ್ದೀವೋ ಗೊತ್ತಿಲ್ಲ. ಇನ್ನೊಂದು ಟೂ ತ್ರೀ ಮಂತ್ಸ್ ಹೋದರೆ ನೆಕ್ಸ್ಟ್ ನಾನು ಶಿಫ್ಟ್ ಆಗ್ಬಿಡ್ತೀನಿ. ಸೊ ಆವಾಗ ಡೈಲಿ ವ್ಲಾಗ್ಸ್ ಅಂತೂ ಖಂಡಿತ ಬರ್ತಾ ಇರುತ್ತೆ. ಡೆಲ್ಲಿಲಿ ಯಾವ ರೀತಿ ವ್ಲಾಗ್ಸ್ ಬರ್ತಿದ್ದೋ ಅದೇ ರೀತಿ ವ್ಲಾಗ್ಸ್ ಇನ್ನು ತ್ರೀ ಟು ಫೋರ್ ಮಂತ್ಸ್ ಆದಮೇಲೆ ಕನ್ಸಿಸ್ಟೆನ್ಸಿಯಾಗಿ ಕಂಟಿನ್ಯೂಸ್ ಆಗಿ ಬರುತ್ತೆ. ಅದೊಂದು ನಾನು ಗ್ಯಾರಂಟಿ ಹೇಳ್ತೀನಿ, because ಅಲ್ಲಿ ನಾವು ಇರೋದೇ ಮೂರು ಜನ ಇರ್ತೀವಲ್ವಾ, ಸೊ ಮಾಡ್ಕೋಬೋದು. ಓಕೆ, ಇಷ್ಟೇ ಇವತ್ತಿನ ವ್ಲಾಗ್. ಆ್ಯಂಡ್ ನಮ್ಮ ಮನೆದೇವರು ಎಲ್ಲರಿಗೂ ತೋರಿಸಿದ್ದೀನಿ ಆ್ಯಂಡ್ ನೋಡಿದ್ದೀರಾ. ಸೊ ನಿಮ್ಮ ಯಾರ್ದಾದ್ರೂ ಮನೆ ದೇವ್ರಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಯಾವ ರೀತಿ ವ್ಲಾಗ್ ಮಾಡ್ಬೇಕಂತೆಲ್ಲ ಹೇಳಿ, ನಾನು ಅದನ್ನೆಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you for watching. Thank you.
You.